ಹೈಕೋರ್ಟಿಂದ ನಮ್ಮ ದರ್ಶನ್ ಸರ್ಗೆ ಬೇಲ್ ಅನೌನ್ಸ್ಮೆಂಟ್ ಆಗ್ತಾ ಇದ್ದಂಗೆ ನಮ್ಮದು ವಿಶೇಷವಾದ ದಿನ ಇವತ್ತು ಹನುಮಾನ್ ಜಯಂತಿ. ಹನುಮಾನ್ ಜಯಂತಿ, ಹನುಮಾನ್ ಅಂದರೆ ನಮ್ಮ ಡಿ ಬಾಸ್ಗೆ ಎಷ್ಟು ಇಷ್ಟ ಅಂತ ಎಲ್ಲರಿಗೂ ಗೊತ್ತು. ಅವತ್ತೇ ಅದೇ ದಿನ ಬೇಲಾಗಿರೋದು ನಮ್ಗೆ ತುಂಬ ಸಂತೋಷ ಇರುತ್ತೆ. ಪ್ರತಿ ವರ್ಷನೂ ಇದೇ ರೀತಿ ಪ್ರಸಾದನ ಸ- ದರ್ಶನ್ ಅವರ ಹೆಸರಲ್ಲೇ ನಾವು ಡಿ ಬಾಸ್ ಹೆಸರಲ್ಲೇ ಪ್ರಸಾದ ಮಾಡ್ಕೊಂಡು ಹೋಗ್ತೀವಿ. ಅದೇ ರೀತಿ ಇವತ್ತು ರಿಲೀಸ್ ಆಗಿರೋದಕ್ಕೆ ಸಾಯಂಕಾಲದಿಂದ ಐದು ಸಾಯಂಕಾಲ ಸಂಜೆ ಐದು ಗಂಟೆಯಿಂದ ನೂರು ಕೆ ಜಿ ಬಿಸಿಬೇಳೆ ಭಾತು ಹಾಗೂ ಹತ್ತು ಕೆ ಜಿ ನಾವು ಕೇಸರಿ ಭಾತ್ ಮಾಡಿದ್ದೀವಿ. ಅವರು ಆರೋಗ್ಯ ಮುಖ ಆಗಿ ಗುಣಮುಖ ಆದಮೇಲೆ ಐದು ಸಾವಿರ ಜನಕ್ಕೆ ಓಕಳಿಪುರಂ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಐದು ಸಾವಿರ ಜನಕ್ಕೆ ಅನ್ನದಾನ ಇರುತ್ತೆ. ಎಲ್ಲ ಡಿ ಬಾಸ್ ಅಭಿಮಾನಿಗಳು ಅಲ್ಲಿ ಬಂದು ಸೇರ್ಬೇಕಂತ ನಾನು ಈ ಈ ಮುಖಾಂತರ ಎಲ್ಲಾರು ಕೇಳ್ಕೊಂತ ಇದ್ದೀನಿ. ಜೈ ಡಿ ಬಾಸ್.
ಅಂದಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವ್ರಿಗೆ ರೆಗ್ಯುಲರ್ ಬೇಲ್ ಆಗಿದೆ. ಇದೇ ಸಂತಸ ಸಡಗರ ಸಂಭ್ರಮದಲ್ಲಿ ಅವರ ಅಭಿಮಾನಿಗಳ ಪ್ರೀತಿ ಅಭಿಮಾನ ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ದೀರಾ. ಇವರು ದರ್ಶನ್ ಅವರ ಪಕ್ಕ ಅಭಿಮಾನಿ ಸೌಮ್ಯ ಅಂತ ವಿಕಲಚೇತನ ಅವರು. ಪ್ರತಿ ಸಲ ಬರ್ಡೇಗೂ ಬರ್ತಾಯಿದ್ರು, ನಾನು ಕೂಡ ನೋಡಿದ್ದೀನಿ. ಪಾಪ ಪ್ರತಿಯೊಂದು ಹಬ್ಬಕ್ಕೂ ವಿಶೇಷವಾಗಿ ನನಗೆ ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ಪಲ್ಲೆಲ್ಲ ವೀಡಿಯೋಸ್ಗಳನ್ನ ಕಳಿಸಿದ್ರು ಇವರು, ವಾಯ್ಸ್ ಮೆಸೇಜೆಲ್ಲ ಕಳಿಸಿದ್ರು. ಸೊ ಮನೇಲಿ ಕ್ಯಾಂಡಲ್ ಹಚ್ಚಿ ವಿಶೇಷವಾಗಿ ನೋಡ್ತಿದ್ದೀರಾ ಅವ್ರ ಮನೇಲಿ ಹೇಗೆ ಫೋಟೋ ಇಟ್ಟಿದ್ದಾರೆ ಅಂತ. ಆ್ಯಕ್ಚುಲಿ ಇವ್ರ ತಂದೆಗೆ ದರ್ಶನ್ ಅವರು ಆಟೋ ಏನೋ ಕೊಡಿಸಿದ್ರು. ಒಂದ್ಸಲ ಇವ್ರನ್ನ ಇಂಟರ್ವ್ಯೂ ಮಾಡಿದಾಗ ಇವ್ರ ತಂದೆ ತಾಯಿ ಅದನ್ನು ಹೇಳಿದರು, ಅದು ನೆನಪಾಗ್ತಾ ಇದೆ ಇವ್ರನ್ನ ನೋಡ್ತಾ ಇದ್ರೆ.
ಹಾ, ರೈಟ್ ಅಣ್ಣ. ಏ ಪೋಸ್ಟ್ ಆಗ್ತದೆ, ಪೋಸ್ಟ್ ಆಗ್ತದೆ, ಫುಲ್ ವೈರಲ್ ವೈರಲ್ ಆಗ್ತದೆ ಫುಲ್. ವಾ ಏ ಅಣ್ಣ, ಅಲ್ಲಿ ಮಕ್ಕಳು ಹೊಂಟ್ರಿ ಈಗ. ಏ ಬಜಾಗ, ಏ ಗಣೇಶ್ ಬಜಾಗ. ಗಡಬಡ್ ಮಾಡಿದನು.
ಕಲಬುರ್ಗಿ, ಮೈಸೂರು, ಬೆಂಗಳೂರು ಈ ರೀತಿ ತುಂಬ ಕಡೆಯಿಂದ ವೀಡಿಯೋಸ್ಗಳೆಲ್ಲ ಕಳಿಸಿದ್ದಾರೆ. ಬೇರೆ ಡಿಸ್ಟಿಕ್ಕಿಂದ ಎಲ್ಲ ಕಡೆ ಸ್ವೀಟ್ಸ್ನ ಹಂಚ್ತಾ ಇದ್ದಾರೆ ಫ್ಯಾನ್ಸ್ಗಳು, ಪಟಾಕಿ ಹೊಡಿತಾ ಇದ್ದಾರೆ, ಹೂವಿನ ಹಾರ ಹಾಕ್ತಾ ಇದ್ದಾರೆ, ಹಾಲಿನ ಅಭಿಷೇಕ ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆ ತಮಟೆ ತೊಗೊಂಡು ಬಾರಿಸ್ಕೊಂಡು ಡಾನ್ಸ್ ಕೂಡ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಆರತಿ ಬೇರೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಅಭಿಷೇಕ ಮಾಡ್ತಾ ಇದ್ದಾರೆ ಅಂತ. ಇದು ದರ್ಶನ್ ಅವರ ಅಭಿಮಾನಿಗಳ ಪ್ರೀತಿ. ಇಲ್ಲಿ ನೋಡಿ, ಒಂದಷ್ಟು ಜನ ಅಭಿಮಾನಿಗಳು ಏನಂತ ಬರ್ಸಿದ್ದಾರೆ ಅಂತ, ಬಾಸ್ is back ಅಂತ ಹೇಳಿ ಒಂದು ಕೇಕ್ ಮಾಡಿಸ್ಕೊಂಡು ಕಟ್ ಮಾಡ್ಕೊಂಡು ಮಜಾ ಮಾಡ್ತಾ ಇದ್ದಾರೆ.
<laughs>